ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಏನು ಮೆಣಸೆ ಗ್ರಾಮ ಪಂಚಾಯಿತಿಯಲ್ಲಿ ಸತತ ಎರಡು ಬಾರಿ ಸದಸ್ಯರಾಗಿ, ಪಕ್ಷದಲ್ಲಿಯೂ ಕೂಡ ಬೂತ್ ಸಮಿತಿ ಅಧ್ಯಕ್ಷರಾಗಿ, ತಾಲೂಕಿನ ಸಂಚಾಲಕರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ಮೆಣಸೆ ಗ್ರಾಮ ಪಂಚಾಯಿತಿಯಲ್ಲಿ ಎರಡನೇ ಬಾರಿ ಸದಸ್ಯರಾಗಿ ಸೇವೆ ಸಲ್ಲಿಸಿರುವಂತಹ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿರುವಂತಹ ಶ್ರೀಯುತ ಆ, ಶಾಮಣ್ಣ ಎಚ್ ಪಿ ನಮ್ಮ ಜೊತೆ ಇದ್ದಾರೆ. ಶಾಮಣ್ಣ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಸರ್, ಚೆನ್ನಾಗಿದೆ.
ಆ, ಶಾಮಣ್ಣ ಅವರೇ, ಆ, ಮೊದಲನೇದಾಗಿ ಆ, ಮೆಣಸೆ ಗ್ರಾಮ ಪಂಚಾಯತಿಯಲ್ಲಿ ಎರಡನೇ ಬಾರಿ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ. ಎರಡನೇ ಬಾರಿ ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಕಾರ್ಯಚಟುವಟಿಕೆಗಳು ಚೆನ್ನಾಗಿ ನಡೀತಾ ಇದೆ. ನಮ್ಮಲ್ಲಿ ಪಂಚಾಯತಿಲಿ ಅಧ್ಯಕ್ಷರು ಆಕ್ಟಿವ್ ಆಗಿದ್ದಾರೆ ಮತ್ತು ಮೆಂಬರ್ಗಳು ಎಲ್ಲ ಆ, ವಾರ್ಡಿನ ಮೆಂಬರ್ಗಳು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಹಾಗಾಗಿ ಯಾವುದೇ ಅಂದ್ರೆ ನಮಗೆ ಸ್ವಲ್ಪ ಬೇರೆ ಬೇರೆ ಸಮಸ್ಯೆಗಳು ಜಾಸ್ತಿ ಇದೆ.
ಹ್ಮ್
ಕ- ಕಸ ವಿಲೇವಾರಿ ಘಟಕದ ಇದಿಲ್ಲ.
ಹ್ಮ್
ಅದನ್ನು ಕಸ ವಿಲೇವಾರಿ ಘಟಕದ್ದು ಹೆಚ್ಚಿನ ಕಸಗಳು ಮೆ- ಅದು ಟೂರಿಸ್ಟ್ ಬರ್ತಕ್ಕಂಥ ಸ್ಥಳವಾಗಿದ್ದರಿಂದ ಹೆಚ್ಚು ಆ, ಸಾರ್ವಜನಿಕ ರಸ್ತೆಗಳ ಬ- ಬದಿಯಲ್ಲಿ ಕಸ ಹಾಕುವಂತ ಇದಿದೆ.
ಹೌದು. ಹ್ಮ್
ಅದಕ್ಕೆ ನಮ್ಮ ನಾವು ಪ್ರಸ್ತಾವನೆ ಕಳಿಸಿದ್ದೀವಿ, ನಮಗೆ ಕಸ ವಿಲೇವಾರಿ ಘಟಕ ಗ- ಬೇಕು. ಆ, ಒಣ ಕಸ ಮತ್ತು ಹಸಿ ಕಸ, ಹಸಿ ಕಸಕ್ಕೂ ಇದು ಬೇಕು. ಎಲ್ಲೂ ಇರೋ ಇಲ್ಲದ್ರಿಂದ ಇದು ಸೆಕ್ಷನ್ ಫೋರ್ ಸೆವೆಂಟೀನ್ ಅಲ್ಲಿ ಆಗಿರೋದ್ರಿಂದ ನಮ್ಗೆ ಯಾವುದೇ ಜಾಗಗಳು ಬ- ಕಂದಾಯ ಭೂಮಿಗಳು ಇ- ಇಲ್ಲ.
ಅಂದ್ರೆ ಇಡೀ ನಿಮ್ಮ ಮೆಣಸೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆ, ಎಲ್ಲಿಯೂ ಕೂಡ ಕಸ ವಿಲೇವಾರಿ ಘಟಕ ಇಲ್ವಾ?
ಘಟಕ ಇಲ್ಲ. ಅಂದ್ರೆ ಈಗ ಡ್ರೈ ಕಸ ಮಾಡಲಿಕ್ಕೆ ಕುಂಚೆಬೈಲಿನಲ್ಲಿ ಹಳೆ ಗ್ರಾಮ ಪಂಚಾಯತಿ ಜಾಗ ಇತ್ತು, ಅಲ್ಲಿ ಡ್ರೈ ಕಸ ಇದು ಮಾಡ್ತಾ ಇದೀವಿ.
ಓಕೆ. ಹ್ಮ್ ಹ್ಮ್
ಆ, ಅದು ಶಾಲೆಗೆ ನಿಯರ್ ಇರೋದ್ರಿಂದ ಅದ್ಲೂ ಅಷ್ಟು ಅಲ್ಲಿ ಬೇಕು. ಅದು ಡ್ರೈ ಕಸನ್ನ ಇದು ಮಾಡ್ತಾ ಇಲ್ಲ.
ಹ್ಮ್
ಜನಗಳು ಏನ್ ಮಾಡ್ತಾರೆ ಅಂದ್ರೆ ಅವರಿಗೆ ಡ್ರೈ ಕಸ ಮಾತ್ರ ಹಾಕಿ ಅಂದ್ರು ಅದನ್ನ ಇದು ಮಾಡ್ತಾ ಇಲ್ಲ, ಆ ಹಸಿ ಕಸನು ಹಾಕಿ ಮ- ಹ- ವಿಂಗಡಣೆ ಮಾಡ್ತೀವಿ.
ವಿಂಗಡಣೆ ಮಾಡ್ತಾ ಇಲ್ಲ.
ಆದ್ರೂ ಅದಕ್ಕೆ ಸೇರಿಸ್ತಾರೆ ಬೇರೆ ಬೇರೆ ಇದನ್ನ ಸೇರಿಸಿ, ಆ ಮಕ್ಕಳು ಪ್ಯಾಡ್ಗಳು ಬ್ಯಾಡ್ದಿದ್ದು ವಸ್ತುಗಳು ಹಸಿ ಕಸನ ಹಾಕಿ ಅದು ನಾಯಿಗಳು ಅಲ್ಲಿ ಹಾ- ಖಾಲಿ ಮಾಡಿದಾಗ ಕೂಡಲೇ ಆ ಖಾಲಿ ಮಾಡಿದ ತಕ್ಷಣ ಇದ್ ಮಾಡೋಕ್ಕಾಗಲ್ಲ, ಜನ ಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಬರ್ಬೇಕಾದ್ರೆ ಸ್ವಲ್ಪ ಆ, ತೊಡಕುಗಳಿದಾವೆ. ಅದಕ್ಕೆ ಸ್ವಲ್ಪ ನಮಗೆ ಒಣ ಕಸನೇ ಬೇರೆ, ಹಸಿ ಕಸಕ್ಕೆ ಬೇರೆ ಘಟಕಗಳು ಬೇಕು. ಆ,
ಅಂದ್ರೆ ಇಡೀ ಶೃಂಗೇರಿ ತಾಲೂಕಿನಲ್ಲಿ ಆ ಮೆಣಸೆ ಗ್ರಾಮ ಪಂಚಾಯತಿ ಅತಿ ದೊಡ್ಡ ಪಂಚಾಯತಿ ಆಗಿರುವಂತದ್ದು.
ಅತಿ ಅತಿ- ಅತಿ- ಅತಿ ಹೆಚ್ಚು ದೊಡ್ಡ.
ಅಷ್ಟು ದೊಡ್ಡ ಪಂಚಾಯತಿ ಆದ್ರೂ ಕೂಡ ಇನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಅಲ್ಲೊಂದು ಕಸ ವಿಲೇವಾರಿ ಘಟಕ ಇಲ್ವಾ ಹಾಗಾದ್ರೆ?
ಇಲ್ಲ- ಇಲ್ಲ, ಘಟಕ ಕಸ ವಿಲೇವಾರಿ ಘಟಕ ನಮ್ಗೆ ಜ- ಜಾಗದ ಸಮಸ್ಯೆ ಇದೆ. ಜಾಗದ ಸಮಸ್ಯೆ ಇರೋದ್ರಿಂದ ಫೋರ್ ಅನ್ನು ಮತ್ತು ಸೆಕ್ಷನ್ ಫೋರ್ ಆಗಿದ್ರಿಂದ ಎಲ್ಲೂ ಕಂದಾಯ ಭೂಮಿ ಇಲ್ಲ.
ಓಕೆ.
ಕಂದಾಯ ಭೂಮಿನ ಇದು ಮಾಡಿದ್ದೀವಿ, ಆ, ಎಲ್ಲೂ ಇದಾಗ್ತಾ ಇಲ್ಲ.
ಓಕೆ.
ಅದಕ್ಕೆ ನಾವು ಪ್ರಸ್ತಾವನೆ ಕಳಿಸಿದ್ದೀವಿ ತಹಸೀಲ್ದಾರಿಗೆ ಮತ್ತು ಆ, ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ದೀವಿ.
ಹ್ಮ್ ಹ್ಮ್
ಅದು ಏನಾದ್ರು ಇದಾದ್ರೆ ಕಸ ವಿಲೇವಾರಿ ಸ್ವಚ್ಛ ಭಾರತ ಆ, ಕಾರ್ಯಕ್ರಮದಲ್ಲಿ ನಮ್ಗೆ ಆದ್ಯತೆ ಮೊದಲನೇದು ನಾವು ಪಂಚಾಯತಿಲಿ ಗ್ರಾಮ ಪಂಚಾಯತಿ ಮೊದಲನೇದು ಕಸ ಆ, ಸ್ವಚ್ಛತೆ ಮತ್ತು ಕುಡಿಯೋ ನೀರು ಮತ್ತು ಆ, ಬೀದಿ ದೀಪಗಳನ್ನ ಹೆಚ್ಚು ಆದ್ಯತೆ ಕೊಡ್ತೀವಿ. ಮತ್ತು ರಸ್ ಜೊತೆಯಲ್ಲಿ
ಓಕೆ, ಅದರ ಆ, ಜೊತೆಯಲ್ಲಿ ಈಗ ನೀವೀಗ ಎರಡನೇ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತದ್ದು.
ಹೌದು
ಆ, ಈಗ ಹ- ಅಂದ್ರೆ ಹತ್ತು ಹತ್ತತ್ರ ಈಗ ಹತ್ತು ವರ್ಷಗಳ ಕಾಲ ಮೆಣಸೆ ಗ್ರಾಮ ಪಂಚಾಯತಿಯಲ್ಲಿ ನೀವು ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದೀರಾ.
ಹೌದು ಹೌದು ಹೌದು.
ಈ ಹತ್ತು ವರ್ಷಗಳ ಅವಧಿಯಲ್ಲಿ ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಆಗಿರುವಂತಹ ಪ್ರಮುಖ ಕೆಲಸ ಏನು ನಿಮ್ಮ ಅವಧಿಯಲ್ಲಿ?
ನಮ್ಮ ಅವಧಿಯಲ್ಲಿ ಆ, ಕೆಲವು ಕೆಲವು ಏರಿಯಾಗಳಿಗೆ ರ- ರಸ್ತೆ ಇರಲಿಲ್ಲ, ರಸ್ತೆ ಸಂಪರ್ಕ ಮಾಡಿದ್ದೀವಿ.
ಹ್ಮ್
ಕುಡಿಯೋ ನೀರು ಆ, ಕೂತ್ಗೋಡಲ್ಲಿ ಹರಿಜನ ಕಾಲೋನಿ ಅಲ್ಲಿ ಕುಡಿಯೋ ಸಮಸ್ಯೆಗಳಿತ್ತು. ಅಲ್ಲಿಗೆ ಕುಡಿಯೋ ನೀರಿನ ಈಗ ಮೊದಲು ನಾವು ನಮ್ಮ ಅವಧಿಲಿ ನಮ್ಮ ಅವಧಿಲಿ ಹಿಂದಿನ ಅವಧಿ ನಮ್ಮ ಹಿಂದಿನ ನಮ್ಮ ಮನೆಯವ್ರ ಮೆಂಬರ್ ಆದ ಸಂದರ್ಭದಲ್ಲಿ ಕುಡಿಯೋ ನೀರಿನ ಟ್ಯಾಂಕ್ ಮಾಡಿ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಹೊಸನಗರದಲ್ಲೂ ಕುಡಿಯೋ ಸಮಸ್ಯೆ ಇತ್ತು ಸ್ವಲ್ಪ, ಇಲ್ಲಿ ಅಲ್ಲಿಗೂ ಕೆರೆಯಿಂದ ಇದು ಮಾಡಿ ಇಲ್ಲಿ ಹೇರೂರು ಕೆರೆಯಿಂದ ಇದು ಮಾಡಿ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಈಗ ಹೊಸದಾಗಿ ಕೆಲವು ಹಳ್ಳಿಗಳಿಗೂ ಕುಡಿಯೋ ನೀರಿನ ಸಮಸ್ಯೆ ಇತ್ತು. ಹೊಸಕಪ್ಪ ಮತ್ತು ಬಂಡ್ಲಾಪುರ ಮತ್ತು ಕುಂತೂರು, ರಂಜು ತೋಟ ಎಲ್ಲ ಎಲ್ಲ ಕಡೆಗೂ ಕುಡಿಯೋ ನೀರಿನ ಜಲಜೀವನ್ ಮಿಷನ್ ಅಲ್ಲಿ ಎಲ್ಲ ಕಡೆಗೂ ಪೈಪ್ ಲೈನ್ ಆಗಿದೆ. ಇನ್ನು ಸಜ್ಜೆ ಒಂದು ಮೂರು ತಿಂಗಳೊಳಗೆ ಅವರಿಗೆ ಎಲ್ಲ ಮನೆ ಮನೆಗೂ ಕಲೆಕ್ಷನ್ ಕೊಡುವ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಓಕೆ, ಈಗ ಹಲವಾರು ಬಹುಶಃ ಎರಡು ದಶಕಗಳ ನಂತರ ಮೆಣಸೆ ಗ್ರಾಮ ಪಂಚಾಯತಿಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಬಂದಿರುವಂತದ್ದು.
ಹೌದು ಹೌದು.
ಅದತ್ರ ಚಂದ್ರೇಗೌಡ ಪೀರಿಯಡ್ ನಂತರ ಯಾವುದೇ ಬೋರ್ಡ್ ಬಂದಿರಲಿಲ್ಲ.
ನಂತರ
ಈ ಬಾರಿ ಎರಡನೇ ಅವಧಿಯಲ್ಲಿ ಮೊದಲ ಬಾರಿ ನಿಮಗೆ ಈಗ ಇಪ್ಪತ್ತು ವರ್ಷಗಳ ನಂತರ ಈಗ ಅವಕಾಶ ಸಿಕ್ಕಿರುವಂತದ್ದು.
ಬಂದಿರಲಿಲ್ಲ. ಹೌದು ಹೌದು.
ಯಾವ ರೀತಿ ಕೆಲಸಗಳು ನಡೀತಾ ಇದ್ದಾವೆ?
ಕೆಲಸಗಳು ಚೆನ್ನಾಗಿ ನಡೀತಾ ಇದಾವೆ. ಯಾವುದೇ ಥರದ ಸಮಸ್ಯೆ ಅದ ನಮಗೆ ಈಗ ಸ್ವಲ್ಪ ಪಿ ಪಿ ಡಿ ಒ ಈಗ ಇದಾಗಿದ್ರು ಮತ್ತೆ ಈಗ ಹೊಸ ಪಿ ಡಿ ಒ ಬಂದಿದ್ದಾರೆ. ಸ್ವಲ್ಪ ಈಗ ಆಕ್ಟಿವ್ ಆಕ್ಟಿವ್ ಇದ್ದಾರೆ, ಆಕ್ಟಿವ್ ಕೆಲಸ ಮಾಡ್ತಾ ಇದ್ದಾರೆ. ಪಿ ಡಿ ಒನು ಸ್ವಲ್ಪ ಆಕ್ಟಿವ್ ಆಗಿ ಹೇಳಿದ್ದನ್ನು ಸ್ವಲ್ಪ ಜನ ಮೆಂಬರ್ ಹೇಳ್ತಕ್ಕಂಥ ಮತ್ತು ಅಧ್ಯಕ್ಷರು ಹೇಳ್ತಕ್ಕಂಥ ಸ್ಪಂದಿಸ್ತಾರೆ, ಕೆಲಸನೂ ಮಾಡ್ತಾ ಮಾಡ್ತಾ ಇದ್ದಾರೆ. ಅಧ್ಯಕ್ಷರು ಆಕ್ಟಿವ್ ಆಗಿ ಇದು ಮಾಡ್ತಾರೆ. ಪಂಚಾಯತಿ ಸ್ವಲ್ಪ ಬಹಳ ಹಳೆ ಇದಾಗಿತ್ತು. ನಾವು ಪಂಚಾಯತಿನೂ ಈ ಸರಿ ದುರಸ್ತಿ, ನಾವು ಮೊದಲು ನಮ್ಮ ಮನೆ ಸ್ವಚ್ಛ ಇರಬೇಕು ಅನ್ನೋ ಉದ್ದೇಶ. ಅದರಲ್ಲಿ ಪಂಚಾಯತಿಗೆ ಬಹಳ ಹಿಂದಿನ ಸಿಮೆಂಟ್ ಇತ್ತು, ಇದಿರ್ಲಿಲ್ಲ, ಮೇಲ್ಛಾವಣಿ ಇದಾಗಿರ್ಲಿಲ್ಲ, ಸೀಲಿಂಗ್ ಇರ್ಲಿಲ್ಲ, ಎಲ್ಲ ವ್ಯವಸ್ಥೆ ಸ್ವಲ್ಪ ನಾವು ಇರುವ ಸ್ಥಳ ಮೊದಲು ಸ್ವಚ್ಛವಾಗಿರ್ಬೇಕು, ಅಲ್ಲಿಂದಲೇ ನಾವು ಮುಂದಿನ ಇದು ಮಾಡ್ಲಿಕ್ಕೆ ಒಳ್ಳೇದಾಗತ್ತೆ ಅಂತ ಹೇಳಿ ಪಂಚಾಯತಿ ಅಭಿವೃದ್ಧಿ ಈ ಸರಿ ಪಂಚಾಯತಿಗೆ ಒಂದು ಹದಿನೈದು ಲಕ್ಷ ಇಟ್ಟು ಪಂಚಾಯತಿ ಅಭಿವೃದ್ಧಿ ಮಾಡಿದ್ದೀವಿ. ಮತ್ತು ಎಲ್ ಬಸ್ ಸ್ಟ್ಯಾಂಡ್ ನಮ್ಮ ಪಂಚಾಯತಿ ಮೆಣಸೆಗೆ ಅಗತ್ಯ ಇರ್ತಕ್ಕಂಥದ್ದು ಒಂದು ಬಸ್ ಸ್ಟ್ಯಾಂಡ್ ಬೇಕಾಗಿದೆ. ಅದನ್ನು ಎಮ್ ಎಲ್ ಎಗಳಿಗೆ ಪ್ರಸ್ತಾವನೆ ಕಳಿಸಿದ್ದೀವಿ. ಅಲ್ಲಿ ಸರ್ಕಲ್ ಆಗುತ್ತೆ ಈಗ. ಸರ್ಕಲ್ ಸರ್ಕಲ್ನಲ್ಲಿ ಕುವೆಂಪು ಸರ್ಕಲ್ ಎಂದು ಮೊನ್ನೆ ಮನು ಮರು ನೇಮಕ ಮಾಡಿದ್ದೀವಿ, ಕುವೆಂಪು ಸರ್ಕಲ್ ಅಂತ ಹೇಳಿ. ಅಲ್ಲಿ ಈ ಕಡೆ ಸಾರ್ವಜನಿಕವಾಗಿ ಇಲ್ಲಿ ಮತ್ತು ಶೌಚಾಲಯ ಮತ್ತು ಬಸ್ ಸ್ಟ್ಯಾಂಡ್ ಎರಡೂ ಬೇಕು. ಯಾಕಂದ್ರೆ ಈಗ ಸಣ್ಣಕ್ಕಿದೆ ಬಸ್ ಸ್ಟ್ಯಾಂಡು, ಗೌರ್ಮೆಂಟ್ ಶಾಲೆ ಮಕ್ಕಳು ಇರೋದ್ರಿಂದ, ಡಿಗ್ರಿ ಕಾಲೇಜ್ ಮಕ್ಕಳು ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ ಮೆಣಸೆ ಸರ್ಕಲ್ ಅಲ್ಲಿ ಅಲ್ಲಿ ಪ್ರಸ್ತಾವನೆ ಕಳಿಸಿದ್ದೀವಿ. ಅದು ಈ ನೆಕ್ಸ್ಟ್ ಈ ಹಂತ ಹಂತವಾಗಿ ಮಾಡ್ತೀವಿ ನಾವು.
ಓಕೆ, ಅದೇ ಸಂದರ್ಭದಲ್ಲಿ ಒಂದು ಪಂಚಾಯತಿ ಅಂತ ಬಂದಾಗ ಅಲ್ಲಿ ನಾನಾ ರೀತಿಯ ಸಮಸ್ಯೆಗಳು ಸರ್ವೇಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಹಾಗೆ ಮೆಣಸೆ ಗ್ರಾಮ ಪಂಚಾಯತಿ ಅಂತ ಬಂದಾಗ ಆ ಮೆಣಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಪ್ರಮುಖ ಸಮಸ್ಯೆ ಏನು?
ಮೆಣಸೆ ಗ್ರಾಮ ಪಂಚಾಯತಿಲಿ ಅದೇ ನಾವು ಈಗ ನಮಗೆ ಹೆಚ್ಚಿನಾಗಿ ಸಮಸ್ಯೆ ಇರ್ತಕ್ಕಂಥದ್ದು ಬೇರೆ ಯಾವುದೋ ಅಷ್ಟು ಸಮಸ್ಯೆ ಕಾಣ್ತಾ ಇಲ್ಲ. ಕಸ ವಿಲೇವಾರಿದೇ ಸಮಸ್ಯೆ ಇದೆ. ಯಾಕಂದ್ರೆ ಕಲ್ಕಟ್ಟೆಯಿಂದ ಇಲ್ಲಿ ಬರ್ತಕ್ಕಂಥದ್ದು ಹೆಚ್ಚಿನ ಕಸ ಅಲ್ಲಿ ಟೌನ್ ಟೌನ್ ವ್ಯಾಪ್ತಿಗೆ ಬರ್ತಕ್ಕಂಥ ಇರೋದ್ರಿಂದ ಕಸನ್ನ ತೆಗೆದು ಹೊಳೆಗೆ ಹಾಕ್ತಾರೆ ಒಂದಷ್ಟು ಜನ ಇಲ್ಲೆಲ್ಲ ಹೋಗುವಾಗ. ಅದಕ್ಕೆಲ್ಲ ನನ್ ನಮ್ಮ ಅನಿಸಿಕೆ ನಾವು ಇದು ಮಾಡಿದೀವಿ. ನೆಕ್ಸ್ಟು ಜನಜಾಗೃತಿ ಮೂಡಿಸ್ಬೇಕು, ಕಸನ್ನ ಯಾರು ಇದು ಮಾಡಬಾರ್ದು, ಎಲ್ಲೋ ಇದಾಗಬಾರ್ದು, ಕಸನ್ನ ಹೆಚ್ಚಿನ ಇದರಲ್ಲಿ ಮನೇಲೆ ಶೇಖ ಇದು ಮಾಡಿ ಅವರ ಇಂಗುಗುಂಡಿಗಳು ಮಾಡಿ ಆ ಅದನ್ನ ಕಸನ ಒಣ ಕಸನ ಇದು ಕೊಟ್ಟು ಹಸಿ ಕಸನ ಇಂಗುಗುಂಡಿಗಳಿಗೆ ಹಾಕುವಂತ ವ್ಯವಸ್ಥೆ ಮಾಡ್ಬೇಕಂತ ಜನಜಾಗೃತಿ ಮೂಡಿಸ್ಬೇಕಂದು ಇಂದು ಇವತ್ತು ಗಾಂಧಿ ಜಯಂತಿ ದಿನ ಸ್ವಲ್ಪ ಜನಜಾಗೃತಿ ಮೂಡಿಸ್ಬೇಕನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಇದು ಮಾಡ್ಬೇಕಂತ ಇದೆ.
ಓಕೆ, ಈಗ ಒಬ್ಬ ಮೆಂಬರ್ ಆದವರಿಗೆ, ನೀವೀಗ ಎರಡನೇ ಬಾರಿ ಮೆಂಬರ್ ಆಗಿದ್ದಾರೆ, ನಿಮ್ಮ ಮನೆಯವರು ಕೂಡ ಒಂದು ಬಾರಿ ಮೆಂಬರ್ ಆಗಿದ್ದಾರೆ.
ಹ್ಮ್ ಹೌದು
ಹದಿನೈದು ವರ್ಷಗಳ ಕಾಲ ಈ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ನೀವು ಆಡಳಿತವನ್ನು ನಡೆಸಿದ್ದೀರಾ.
ಹೌದು.
ಒಬ್ರು ಮೆಂಬರ್ ಆದವರಿಗೆ ಅವರದೇ ಆದ ಕಲ್ಪನೆ, ಹೌದು ನನ್ನ ಅವಧಿಯಲ್ಲಿ ಈ ಕೆಲಸ ಮಾಡ್ಬೇಕು ಅಂತ. ಹಾಗೆ ಆ ಶಾಮಣ್ಣ ಅವರಿಗೆ ಏನ್ ಕನ್ಸಿತ್ತು ನಿಮ್ಮ ಒಂದು ವಾರ್ಡ್ನ ಕುರಿತು?
ನನ್ನ ನನ್ನ ಅನಿಸಿಕೆಯಲ್ಲಿ ನಾವು ಜನಗಳಿಗೆ ಹೇಳ್ಕೊಂಡು ಬಂದಿದ್ದು ಮನೆ ಕೊಡ್ತೀವಿ, ಮಂಜೂರಾತಿ ಕೊಡ್ತೀವಿ ಅಂತ, ಅದು ಆಗ್ಲಿಲ್ಲ. ಯಾಕಂದ್ರೆ ಅದು ಅದು ಈಗಿನ ಸರ್ಕಾರವೂ ಇರ್ಬೋದು, ಹಿಂದಿನ ಸರ್ಕಾರ ಇರ್ಬೋದು, ನಮಗೆ ಯಾವುದೇ ಇದನ್ನ ಮಾಡ್ತಾ ಇಲ್ಲ.
ಹ್ಮ್ ಓಕೆ
ಅದು ಸರ್ಕಾರಗಳು ಆ ನಮಗೆ ನಾವು ಜನಗಳಿಗೆ ಮೊದಲನೇದಾಗಿ ನಾವು ಏನು ಒಂದು ಮನೆ ಕೊಡುವ ಕಾರ್ಯಗಳು ಮಾಡಬೇಕು.
ಹ್ಮ್
ಯಾಕಂದ್ರೆ ಮನೆ ಇಲ್ದಿದ್ದವ್ರು ಸುಮಾರು ಜನ ಇದ್ದಾರೆ, ಅಂತವರಿಗೆ ಮನೆ ಕೊಡಬೇಕು. ಅದು ನಮ್ಮಲ್ಲಿ ಒಂದ್ ಎಕರೆ ಮಂಜೂರಾದ ಜಾಗ ಇದೆ, ಅದನ್ನ ಫೋರನ್ನು ಮಾಡಿದ್ದಾರೆ.
ಓಕೆ
ಈಗ ಅದನ್ನ ನಾವು ತಹಸೀಲ್ದಾರ್ ಹತ್ರ ಹೇಳ್ದು, ಸೆಟ್ಲ್ಮೆಂಟ್ ಆಫೀಸರ್ ಹತ್ರ ಹೇಳ್ದು, ಎಮ್ ಎಲ್ ಎ ಎಲ್ಲ ಇದು ಮಾಡಿದೀವಿ. ಆದ್ರೂ ಅದನ್ನ ಸೆಟ್ರೇಟ್ ಮಾಡಿ ಕೊಡ್ತಾ ಇಲ್ಲ, ಇದುವರೆಗೂ ಸೆಟ್ರೇಟ್ ಮಾಡಿ ಕೊಡ್ತಾ ಇಲ್ಲ. ಮ ನಮ್ ನಾವು ನಮ್ಮ ಅವಧಿಯಲ್ಲಿ ಹೆಚ್ಚಿನ ನಾವು ಬೇರೆ ಏನು ಅಲ್ದಿದ್ರು ಮಕ್ ಇರ್ತಕ್ಕಂಥವ್ರಿಗೆ ಒಂದು ಮನೆ ಕೊಡುವ ಇದು ಬೇಕು. ಅದು ನಾನು ಬಹಳ ದುಃಖ ಇದೆ. ಯಾಕಂದ್ರೆ ಇನ್ನೊಂದ್ಸರಿ ಓಟ್ ಕೇಳುವಾಗ ನಾವು ಅದಕ್ಕೆ ದಿನಾಲೂ ಇದನ್ನ ಹೇಳಕ್ಕಾಗಲ್ಲ. ಅವ್ರಿಗೆ ನಿಜವಾಗಿ ಒಂದು ಮನೆ ಏನು ಇಲ್ಲ ಅಂದ್ರೆ ಒಂದು ಸೂರು ಬೇಕು ಎಲ್ಲರಿಗೂ.
ಕರೆಕ್ಟ್, ಹೌದು, ಪ್ರತಿಯೊಬ್ಬರ ಕನಸಾಗಿರತ್ತೆ ಅದು.
ಅದು ಅದು ಸರ್ಕಾರ ಸರ್ಕಾರಗಳು ಗಮನ ಹರಿಸಿ ಮಾಡಬೇಕು.
ಹೌದು,
ಅದು ನಮ್ಮಲ್ಲಿ ಅದು ಆಗ್ತಾ ಇಲ್ಲ. ಅದೊಂದು ಅದು ಸರ್ಕಾರಗಳು ಗಮನ ಹರಿಸಬೇಕು.
ಓಕೆ,
ನಮ್ಮ ಹೆಮ್ಮೆ
ಅಂದ್ರೆ ಅದು ಯಾವ ಒಂದು ಜಾಗದಲ್ಲಿ ಈಗ ಮಾಡ್ಬೇಕು ಅನ್ನೋ ಒಂದು ಐಡಿಯಾ?
ಅಲ್ಲಿ ಈ ಹೇರೂರು ಗ್ರಾಮದಲ್ಲಿ ಇಪ್ಪತ್ತೆಂಟನೇ ಸರ್ವೆ ನಂಬರ್ ಅಲ್ಲಿ ಒಂದ್ ಎಕರೆ ಮಂಜೂರಾಗಿದೆ.
ಹ್ಮ್ ಹ್ಮ್
ಅದನ್ನ ಸೆಟ್ಲ್ಮೆಂಟ್ ಆಫೀಸರ್ ನಾವು ಅದನ್ನ ಇದು ಮಾಡ್ಕೊಡ್ತೀವಿ ಅಂದಿದ್ರು, ಅವ್ರು ಇದುವರೆಗೂ ಇದು ಮಾಡಲಿಲ್ಲ. ಎಮ್ ಎಲ್ ಸೆಕ್ಷನ್ ಫೋರ್ ಆಗಿದೆ.
ಈಗ ಅದನ್ನು ಸೆಕ್ಷನ್ ಫೋರ್ ಆಗಿದೆಯಾ ಅದು? ಓಕೆ,
ಅದನ್ನ ಇದು ಮಾಡಿ ಕೂಡಲೇ ತೆರವು ಮಾಡಿ ನಮಗೆ ಬಡವರಿಗೆ ಮನೆ ಕೊಡಬೇಕು, ಅಗತ್ಯ ಇರ್ತಕ್ಕಂಥವ್ರಿಗೆ ಮನೆ ಬೇಕು.
ಅಂದ್ರೆ ಮಂಜೂರಾದ ನಂತರ ಅದು ಸೆಕ್ಷನ್ ಫೋರ್ ಆಗಿರೋದ ಏನದು?
ಹೌದು, ಮಂಜೂರು ಆದ ನಂತರ ಪಾಣಿ ಎಂಟರ್ ಆಗಿದೆ. ಪಾಣಿ ಎಂಟರ್ ಆದ ನಂತರ ಅದು ಸೆಕ್ಷನ್ ಫೋರ್ ಆಗಿದೆ.
ಹ್ಮ್ ಓಕೆ, ಈಗ ಆ ಒಂದು ಸಮಸ್ಯೆನ ಬಗೆಹರಿಸುವ ನಿಟ್ಟಿನಲ್ಲಿ ಈಗ ಸೆಟ್ಲ್ಮೆಂಟ್ ಆಫೀಸರ್ ಬರ್ಬೇಕಾದ್ರೆ ಎಲ್ಲರೂ ಕೂಡ ಕೂತು ಅದನ್ನ ಚರ್ಚೆ ಮಾಡ್ಬೇಕಾಗತ್ತೆ.
ಹ್ಮ್ ಹೌದು ಹೌದು
ಅದು ಯಾವ್ದೇ ರೀತಿಯ ಕಾರ್ಯಪ್ರವೃತ್ತ ಆಗಿದೆಯಾ ಅದು?
ಮಾಡಿದ್ದೀವಿ. ಹಿಂದೆ ಗ್ರಾ ಇದರಲ್ಲಿ ಪಂಚಾಯತಿಲಿ ಎಮ್ ಎಲ್ ಎಗಳ ಮುಖಾಂತರದಲ್ಲಿ ಸೆಟ್ಲ್ಮೆಂಟ್ ಆಫೀಸರ್ ಬಂದಿದ್ರು.
ಹ್ಮ್ ಓಕೆ
ಆವಾಗ ಎಲ್ಲ ಕರೆದು ಇದು ಮಾಡಿದ್ದಾರೆ, ಆಯ್ತು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇದುವರೆಗೂ ಮಾಡಲಿಲ್ಲ ಅಧಿಕಾರಿಗಳು. ಯಾವುದೇ ತಸ ಅಧಿಕಾರಿಗಳು ಸ್ವಲ್ಪ ಕೆಲಸದ ಬಗ್ಗೆ ಸ್ವಲ್ಪ ಇದಿದೆ, ಯಾಕಂದ್ರೆ ಆಸಕ್ತಿ ಇಲ್ಲ ತಹಸೀಲ್ದಾರರು.
ಓಕೆ ಹ್ಮ್ ಆಸಕ್ತಿ ಇಲ್ಲ, ನಿರ್ಲಕ್ಷ್ಯ ವಹಿಸಿರುವಂತ.
ಹೌದು, ಇದು ಮಾಡ್ಬೇಕು. ಯಾಕಂದ್ರೆ ಅದು ಮಾ ತಹಸೀಲ್ದಾರ್ ಆಗ್ಲಿ ರೇಂಜರ್ ಆಗ್ಲಿ ಇವರೆಲ್ಲ ಅಂತ ಇದನ್ನ ಇದು ಮಾಡಿ ಮಾಡ್ಬೇಕು, ಮಾಡ್ತಾ ಇಲ್ಲ.
ಹ್ಮ್ ಓಕೆ
ಯಾವುದೇ ತರದ ಬಡವರಿಗೆ ಇದಾಗ್ತಕ್ಕಂಥ ಕೆಲಸಗಳು ಆಗ್ತಾ ಇಲ್ಲ ಸ್ವಲ್ಪ.
ಓಕೆ, ಅದರ ಜೊತೆಯಲ್ಲಿ ಈಗ ಮುಂದೆ ಈಗ ಮತ್ತೊಮ್ಮೆ ಚುನಾವಣೆ ಬರ್ತಾ ಇರುವಂತದ್ದು.
ಹ್ಮ್
ಈಗ ಏನು ಡಿಸೆಂಬರ್ ಜನವರಿ ತಿಂಗಳಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತಾರನೇ ಸಾಲಿನ ಚುನಾವಣೆ ಬರ್ತಾ ಇದೆ ಗ್ರಾಮ ಪಂಚಾಯತಿ. ಆ ಶಾಮಣ್ಣ ಅವ್ರನ್ನ ಮೂರನೇ ಬಾರಿ ಸದಸ್ಯರಾಗಿ ನೋಡ್ಬೋದಾ?
ಜನ ಏನ್ ಬಯಸ್ತಾರ ಪಾಪ ಅಂದ್ರೆ ಇದರಲ್ಲಿ ಪಾರ್ಟಿ ಸಿಂಬಲ್ ಏನ್ ಬರೋದಿಲ್ಲ.
ಹ್ಮ್
ಆದ್ರೆ ನಮ್ಮ ನಾಯಕರುಗಳು ಏನ್ ತೀರ್ಮಾನ ಮಾಡ್ತಾರ ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ಅಂದ್ರೆ ಪಾರ್ಟಿ ಸಿದ್ಧಾಂತಕ್ಕೆ ನಾನು ಬದ್ಧವಾಗಿರ್ತಕ್ಕಂಥ, ನಾನು ಯಾವುದೇ ತರ ಅಧಿಕಾರದ ಆಸೆಯಲ್ಲಿ ಇದ್ದವನಲ್ಲ.
ಹ್ಮ್
ನಾನು ನಾನು ಬೇಕಂತ ಕೇಳ್ದವನು ಅಲ್ಲ. ಹಿಂದಿನ ಬಾರಿನೂ ನಾನು ಬೇಕಂತ ಬೇರೆಯವರಿಗೆ ಇದಾಗಿತ್ತು, ಲಾಸ್ಟ್ ಮೂಮೆಂಟ್ ಅಲ್ಲಿ ಯಾರು ಇಲ್ದಿದ್ದರಿಂದ ನಾನು ಕಾಂಟೆಸ್ಟ್ ಮಾಡಿದ್ದು. ಅಧಿಕಾರ ಎಲ್ಲರಿಗೂ ವಿಕೇಂದ್ರೀಕರಣ ಮಾಡುವುದೇ ನನ್ನ ಗುರಿ. ಯಾಕಂದ್ರೆ ಎಲ್ಲರೂ ಇದಾಗಬೇಕು, ಜನಪ್ರತಿನಿಧಿಗಳಾಗ್ಲಿ, ಅಂದ್ರೆ ಮುಂದ್ ಬಂದು ಇದ್ ಮಾಡ್ತೀವಿ ಅಂದ್ರೆ ಅವರಿಗೆ ಸಹಕಾರ ಇದೆ ನಂದು. ನಾನು ನಾಯಕರೆಲ್ಲರೂ ಸೇರಿ ಜನ
ಅಲ್ಲ, ನಾನು ನೇರವಾಗಿ ಕೇಳ್ತೀನಿ, ವೈಯಕ್ತಿಕವಾಗಿ ಶಾಮಣ್ಣ ಅವರಿಗೆ ನಿಲ್ಲುವ ಆಸಕ್ತಿ ಇದೆಯಾ ಇಲ್ವಾ?
ಅಲ್ಲ, ನನಗೆ ಆಸಕ್ತಿ ಇದೆ, ಆಸಕ್ತಿ ಇದೆ. ಜ ಅಂದ್ರೆ ಜನಗಳು ಎಲ್ಲ ನೀವೇನು ಇದ್ ಮಾಡಿ ಅಂತ ಆದ್ರೆ ನಿಲ್ ನಿಲ್ತೇವೆ ನಿಲ್ತೇವೆ ಇಲ್ಲ ಅಂತ ಆದ್ರೆ ಪಾರ್ಟಿನೂ ಪಾರ್ಟಿನೂ ತೀರ್ಮಾನ ಮಾಡ್ಕೊ. ನಾನೊಬ್ಬನ ಆಸಕ್ತಿ ಇದಾಗೋದಲ್ಲ, ಪಾರ್ಟಿ ಇಂಪಾರ್ಟೆಂಟ್.
ಹ್ಮ್
ನನಗೆ ಪಾರ್ಟಿನೇ ನನ್ನ ತಂದೆ ತಾಯಿ ಇದ್ದಂಗೆ. ಯಾಕಂದ್ರೆ ಪಾರ್ಟಿಲಿ ಏನು ತೀರ್ಮಾನ ತಗೊಂಡು ಅದಕ್ಕೆ ನಾನು ಬದ್ಧವಾಗಿರ್ತೀನಿ.
ಓಕೆ.
ಹಾ,
ಅಂದ್ರೆ ಈಗ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡಿದ ಈಗ ಈಗಾಗಲೇ ನೀವು ಎರಡು ಬಾರಿ ಆಗಿದ್ರೆ ನಿಮ್ಮ ಮನೆಯವರು ಹದಿನೈದು ವರ್ಷಗಳಿಂದ ಇಲ್ಲಿ ಆಡಳಿತ ಜನರು ಕೂಡ ನೀವೇನಂತ ಗೊತ್ತಿರತ್ತೆ.
ಹೌದು, ಗೊತ್ತಿರುತ್ತೆ.
ಹಾಗೆ ಈಗ ನೀವು ನಾಲ್ಕನೇ ಬಾರಿ, ಈಗ ಮೂರನೇ ಬಾರಿ ನೀವು ಚುನಾವಣೆಗೆ ಸ್ಪರ್ಧೆ ಮಾಡ್ತೀರಾ ಅಂದ್ರೆ ಆ ಜನ ನಿಮ್ಗೆ ಯಾಕೆ ಮತ ಹಾಕ್ಬೇಕಾಗತ್ತೆ?
ಅಲ್ಲ, ನಾವು ಅಭಿವೃದ್ಧಿ ಮಾಡಿದ್ದೀವಿ, ರಸ್ತೆ ರಸ್ತೆಗಳು ಮಾಡಿದ್ದೀವಿ, ಅಂದ್ರೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದೀವಿ, ಬೀದಿ ದೀಪಗಳನ್ನು ಮಾಡಿದ್ದೀವಿ.
ಓಕೆ.
ಮತ್ತೆ ನಾವು ಅದೇ ಅದೇ ಕೆಲವು ಕಾನೂನು ತೊಡಕಿನಿಂದ ನಮ್ಮಲ್ಲಿ ನೈಂಟಿ ಫೋರ್ ಸಿಲಿ ಕೆಲವು ಬಡವರಿಗೆ ಮನೆ ಆಗ್ಲಿಲ್ಲ, ಅದು ಸ್ವಲ್ಪ ಇಲ್ಲಿ ಗೊಂದಲಗಳಾಯ್ತು.
ಹ್ಮ್
ಆ ಉದ್ದೇಶದಿಂದ ಕೆಲವರಿಗೆ ಬಡವರಿಗೆ ನಿಜವಾದ ಫಲಾನುಭವಿಗಳಿಗೆ ಕೊಡ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್
ಇಲ್ಲಿ ಸ್ವಲ್ಪ ಶ್ರೀಮಂತರುಗಳು ಬಲಿಷ್ಠರೇ ತಗೊಂಡಿದ್ದಾರೆ, ಅದು ಒಂದಷ್ಟು ಇದಾಯ್ತು, ಕ್ಯಾನ್ಸಲ್ ಆಗಿ ಇದಾಯ್ತು. ಅಂತವೆಲ್ಲ ಕಾನೂನು ತೊಡಕುಗಳಿಂದ ಸ್ವಲ್ಪ ಸಮಸ್ಯೆಗಳು ನಮ್ಮಲ್ಲೂ ಲೋಪದೋಷಗಳಿದ್ದಾವೆ. ಕಾನೂನು ತೊಡಕುಗಳಿಂದ ಆ ತರ ಇದೆ.
ಹ್ಮ್
ಒಂದಷ್ಟು ಜನ ಇದು ನಿಜವಾದ ಫಲಾನುಭವಿಗಳಿಗೆ ಆಗ್ಲಿಲ್ಲ.
ಓಕೆ.
ಅದು ನಮ್ಮ ನನಗೂ ನನಗೂ ನೋವಿದೆ.
ಅಂದ್ರೆ ಈಗ ನಿಮ್ಗೆ ಮೂರನೇ ಬಾರಿ ಸದಸ್ಯರಾದ್ರು ಆಗಲು ಅವಕಾಶ ಸಿಕ್ಕಿದ ಪಕ್ಷದಲ್ಲಿ, ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿ ಗೆದ್ದ ಪಕ್ಷದಲ್ಲಿ ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯ ಜನ ನಿಮ್ಮಿಂದ ಏನ್ ನಿರೀಕ್ಷೆ ಮಾಡ್ಬೋದು ಮುಂದಿನ ದಿನಗಳಲ್ಲಿ?
ಅಲ್ಲ, ನಮ್ಮ ನಿರೀಕ್ಷೆ ಪ್ರಕಾರ ಅದೇ ಮನೆಗಳು ಯಾರು ನಿಜವಾದ ಫಲಾನುಭವಿಗಳಿಗೆ ಮನೆ ಇಲ್ಲ,
ಹ್ಮ್
ಅವರ ಇದುವರೆಗೂ ಮನೆ ಇಲ್ಲ ಅಂತವರಿಗೆ ನಿಜವಾದ ಫಲಾನುಭವಿಗಳಿಗೆ ಮನೆ ಕೊಡ್ತು, ಅಂಗವಿಕಲರಿಗೆ ಸಹ ಇಂಥವರಿಗೆ, ವಿಧವೆಯರಿಗೆ ಇಂಥವರಿಗೆ ಮನೆ ಕೊಡುವ ಇದು ನಮ್ಮ ಮೊದಲನೇ ಆದ್ಯತೆ, ಮೊದಲನೇದು.
ಹ್ಮ್ ಹ್ಮ್
ಮತ್ತು ಕುಡಿಯ ನೀರು ಮತ್ತು ಶೌಚಾಲಯಗಳು ಮತ್ತು ಮೂಲ ಸೌಕರ್ಯಗಳನ್ನು ನಮ್ಮ ಪಂಚಾಯತಿಲಿ ಏನು ಸೌಕರ್ಯಗಳು ಕೊಡೋಕ್ಕಾಗುತ್ತೋ ಅಷ್ಟನ್ನು ನಮ್ಮ ಕೈಲಾದ ಸಹಕ ಇದ್ರ ಇದರಲ್ಲಿ ನಾವು ಶ್ರಮಿಸಿ ಇದು ಮಾಡ್ತೀವಿ ಅನ್ನೋದು ನನ್ನ ಆಸೆ.
ಓಕೆ. ಈಗ ಮೆಣಸೆ ಗ್ರಾಮ ಪಂಚಾಯತಿಯಲ್ಲಿ ಈಗ ಈ ಬಾರಿ ಇನ್ನು ಈಗ ಪ್ರಸ್ತುತ ಇರುವಂತದ್ದು ಬಿಜೆಪಿ ಎಂಟು ಹಾಗೂ ಕಾಂಗ್ರೆಸ್ ಬೆಂಬಲಿತರು ಎಂಟು ಜನ ಇರುವಂತದ್ದು.
ಹೌದು
ಮೊದಲ ಅವಧಿ ಬಹುಶಃ ಬಿಜೆಪಿ ಅಧಿಕಾರವನ್ನ ಮಾಡಿದ್ರು, ಎರಡನೇ ಅವಧಿಗೆ ಕಾಂಗ್ರೆಸ್ ಅವರು ಅಧಿಕಾರವನ್ನ ಮಾಡ್ತಾ ಇದ್ರು.
ಹೌದು ಹೌದು ಹೌದು
ಆ ಇಪ್ಪತ್ತು ವರ್ಷಗಳ ನಂತರ ಈಗ ಬೋರ್ಡ್ ಬಂದಿರುವಂತ ನಿಮ್ದು.
ಹೌದು ಹೌದು
ಈಗ ಮತ್ತೊಮ್ಮೆ ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಮೆಣಸೆ ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಬೋರ್ಡ್ ಬರಲು ಸಾಧ್ಯ ಇದೆಯಾ?
ಸಾಧ್ಯ ಇದೆ. ಅಂದ್ರೆ ಹೆಚ್ಚಿನ ಶ್ರಮ ಪಡಬೇಕು. ಇಲ್ಲಿ ಸ್ವಲ್ಪ ಬಿಜೆಪಿ ಬೆರಟು ಇರೋದ್ರಿಂದ ಸ್ವಲ್ಪ ಕಷ್ಟ ಇದೆ. ಅಂದ್ರೆ ಶ್ರಮ ಪಟ್ಟರೆ ನಾವು ಮಾಡಿರತಕ್ಕಂಥ ಇದಿದ್ದ ಇದ್ರ ಮೇಲೆ ಗೆಲ್ಲುವ ಸಾಧ್ಯತೆಗಳಿದಾವೆ.
ಹ್ಮ್ ಓಕೆ
ಆ ಯಾಕಂದ್ರೆ ಹಿಂದಿನ ಸರಿನೂ ನಮ್ಮಲ್ಲಿ ಒಂದು ಎರಡು ಓಟಲ್ಲಿ ಹೆಚ್ಚು ಕಡಿಮೆ ಆಯ್ತು, ಹಾಗೆ ಸ್ವಲ್ಪ ಇದಾಯ್ತು ಬಿಟ್ರೆ ಇಲ್ಲದಿದ್ರೆ ನಮ್ಮಲ್ಲೂ ಅಂದ್ರೆ ಸ್ವಲ್ಪ ಶ್ರಮ ಪಡ್ಬೇಕು.
ಹ್ಮ್
ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಪಾರ್ಟಿಲಿ ಸ್ವಲ್ಪ ಬೇಜವಾಬ್ದಾರಿಗಳು ಜಾಸ್ತಿ.
ಕರೆಕ್ಟ್.
ಮತ್ತೆ ಯಾಕಂದ್ರೆ ಲೀಡರ್ ನಮ್ಮಲ್ಲಿ ಲೀಡರ್ ಲೀಡ್ರೇ ಸ್ವಲ್ಪ ಅವ ಯಾಕೆ ಇವ ಯಾಕೆ ಅನ್ನೋ ಭಾವನೆ, ಒಳ ಜಗಳಗಳು ಜಾಸ್ತಿ.
ಒಳ ಜಗಳ.
ಅದು ಬಿಜೆಪಿಲಿ ಮಾಡೋದಿಲ್ಲ.
ಹ್ಮ್
ಬಿಜೆಪಿಲಿ ಮೊದಲು ಮಾಡ್ಕೊಂತಾರೆ, ಆದ್ರೆ ಆ ಎಲೆಕ್ಷನ್ ಟೈಮಲ್ಲಿ ಅವ್ರು ಒಂದಾಗ್ತಾರೆ.
ಹ್ಮ್
ನಮ್ಮಲ್ಲಿ ಅದು ಸ್ವಲ್ಪ ಅದನ್ನ ಇಟ್ಟರೆ ನಮ್ಮ ಕಾಂಗ್ರೆಸ್ ಸೋಲಿಸುವಂತ ಇದೇ ಇಲ್ಲ. ಇಲ್ಲಿ ನಾವು ಮೆಜಾರಿಟಿ ಹಿಂದೆ ಚಂದ್ರೇಗೌಡರ ಕಾಲದಲ್ಲಿ ಹದಿನಾಲ್ಕು ಹದಿನಾಲ್ಕು ಇತ್ತು ಮೆಂಬರು, ಅದ್ರಾಗ ಹನ್ನೆರಡು ಜನ ಕಾಂಗ್ರೆಸ್ನವರೇ ಇದ್ರು ಎರಡು ಅಂತ ಅಂತ ಇದೊಂದು ಪಂಚಾಯತಿ.
ಓಕೆ ಹ್ಮ್
ಈಗ ಸ್ವಲ್ಪ ಆದ ಸ್ವಲ್ಪ ತೊಡಕುಗಳಿದಾವೆ, ಅದಕ್ಕೆ ಶ್ರಮ ಪಟ್ಟರು ಎಲ್ಲರೂ ಕೈ ಜೋಡಿಸಿದ್ರೆ ಸಾಧ್ಯ ಇದೆ,
ಅಂದ್ರೆ ಆ ತೊಡಕುಗಳಾಗಿರ್ಬೋದು, ಮನಸ್ತಾಪಗಳಾಗಿರ್ಬೋದು, ಒಳಜಗಳ ಇವೆಲ್ಲವೂ ಕೂಡ ಬಗೆಹರಿಯುವ ಸಾಧ್ಯತೆ ಇದೆಯಾ?
ಸಾಧ್ಯತೆ ಇದೆ. ನಾಯಕರು ಈಗ ಇದ್ದಾರೆ ಚೆನ್ನಾಗಿ. ಆ, ಈಗ ನೂತನವಾಗಿ ಆಯ್ಕೆ ಆಗ್ತಕ್ಕಂಥ ರಮೇಶ್ ಭಟ್ರು ಅಧ್ಯಕ್ಷ ಆಗಿದ್ದಾರೆ. ಆ, ಎಲ್ಲರನ್ನೂ ಸರಿದೂಗಿಸುವಂತ ಇದಿದೆ. ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ನಟರಾಜಣ್ಣವರು ಅವರೆಲ್ಲ ಹೆಚ್ಚಿನ ಶ್ರಮಪಟ್ಟು, ನಟರಾಜ ಒಂದು ಕಾಲದಲ್ಲಿ ಈ ಪಾರ್ಟಿ ಅನ್ನೋದೇ ಇರ್ಲಿಲ್ಲ. ಆ ಲೆವೆಲ್ ಅಲ್ಲಿ ಹೋದಾಗ ಶೃಂಗೇರಿಲಿ ಬಿಜೆಪಿನೇ ಹೆಚ್ಚಿನ ಇದು ಇರೋದ್ರಿಂದ
ಬಿಜೆಪಿಗೆ ಬಹುಶಃ ನನಗೆ ತಿಳಿದ ಮಟ್ಟಿಗೆ ಶೃಂಗೇರಿ ತಾಲೂಕಿನಲ್ಲಿ ಬಿಜೆಪಿಗೆ ಸರಿಯಾಗಿ ಸೆಡ್ಡು ಹೊಡೆದ ನಿಂತ ನಾಯಕರುಗಳಲ್ಲಿ ನಟರಾಜ್ ಅವರು ಮೊದಲಿಗರಾಗಿರ್ತಾರೆ.
ನಟರಾಜ್ ಹೌದು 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 ನಟರಾಜ್ ಅವರು ಅಂತ ಹೋರಾಟ ಮಾಡಿ ಇದು ಮಾಡಿ ಇದು ಮಾಡಿರ್ತಕ್ಕಂಥವ್ರು ಅವರು ಈಗ ನಾಯಕರಾಗಿ ಇನ್ನೇನು ನಮ್ಮ ಪಾರ್ಟಿ ಏನಾರ ಅವಕಾಶ ಕೊಟ್ಟರೆ ಜಿಲ್ಲಾ ನಾಯಕರಾಗುವ ಅರ್ಹತೆ ಇದೆ.
ಹ್ಮ್
ಮತ್ತೆ ನೆಕ್ಸ್ಟ್ ಜಿಲ್ಲಾ ಪಂಚಾಯತಿಗೆ ಕಾಂಟೆಸ್ಟ್ ಮಾಡುವಂತ ಇರತಕ್ಕಂಥದ್ದು ಅಂಥವ್ರು ಎಲ್ಲ ಬಂದ್ರೆ ಸಾಧ್ಯ ಇದೆ. ಯಾವುದೇ ಕಾರಣಕ್ಕೂ.
ಓಕೆ, ಅದರ ಜೊತೆಲಿ ಈಗ ನೂತನವಾಗಿ ಅಧ್ಯಕ್ಷ ಬ್ಲಾಕ್ ಕಾಂಗ್ರೆಸ್ ರಮೇಶ್ ಭಟ್ರು ಅವರು ಕೂಡ ಕಳೆದ ಒಂದು ಹತ್ತೆರಡು ವರ್ಷ ಪ್ರಧಾನ ಕಾರ್ಯದರ್ಶಿ ಆಗಿದ್ರು.
ಹೌದು ಹೌದು
ಅವರೀಗ ಬ್ಲಾಕ್ ಕಾಂಗ್ರೆಸ್ ನ ನೂತನ ಅಧ್ಯಕ್ಷ ಆಗಿದೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಅಲ್ಲ, ಅವರು ಆಕ್ಟಿವ್ ಆಗಿದ್ದಾರೆ, ಜನಗಳನ್ನ ಗುರುತಿಸ್ತಾರೆ, ಎಲ್ಲ ಎಲ್ಲ ಸಮುದಾಯದನ್ನು ಒಗ್ಗೂಡಿಸಿ ಹೋಗುವಂತ ಇದಿದೆ.
ಹ್ಮ್
ಹಾಗಾಗಿ ರಮೇಶ್ ಭಟ್ರು ಅರ್ಹರಿದ್ದಾರೆ ಈಗ ಅಧ್ಯಕ್ಷತೆಗೆ, ಒಳ್ಳೆ ಒಳ್ಳೆ ಇದಿದೆ. ನನ್ನ ಇಡೀ ಅವರ ನಾಯಕತ್ವದಲ್ಲಿ ಚೆನ್ನಾಗಿ ಶೃಂಗೇರಿ ತಾಲೂಕು ಆ, ಎಲ್ಲ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಗೆಲ್ಸಿ ಬರುವಂತ ಅರ್ಹತೆ ಇದೆ ಅಂತ ನನ್ನ ಅನಿಸಿಕೆ.
ಓಕೆ ಶಾಮಣ್ಣ ಅವರೇ, ಅದರ ಜೊತೆಯಲ್ಲಿ ಈಗ ಇನ್ನೇನು ಎರಡು ಮೂರು ಒಂದು ಕಡೆ ಗ್ರಾಮ ಪಂಚಾಯತಿ ಆದ್ರೆ ಇನ್ನೊಂದು ನಿರೀಕ್ಷೆ ಇರುವಂತದ್ದು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆ ಕೂಡ ಬರುವ ಸಾಧ್ಯತೆ ಕಳೆದ ಕೆಲ ದಿನಗಳಿಂದ ದಟ್ಟವಾಗ್ತಾ ಇದೆ.
ಹೌದು.
ನೀವೇನಾದ್ರೂ ಗ್ರಾಮ ಪಂಚಾಯತಿಯಿಂದ ತಾಲೂಕ್ ಪಂಚಾಯತ್ ಚುನಾವಣೆಗೆ ಏನಾದ್ರೂ ಸ್ಪರ್ಧೆ ಮಾಡುವ ಅಥವಾ ಪ್ರಮೋಷನ್ ಏನಾದ್ರು ಬಯಸ್ತಾ ಇದ್ದೀರಾ?
ಅಲ್ಲ, ಅದು ಪಾರ್ಟಿ ತೀರ್ಮಾನ ಮಾಡಿದ್ರೆ ಪಾರ್ಟಿ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ನಾನು ಬದ್ಧವಾಗಿದ್ದೀನಿ.
ಹ್ಮ್
ನಾನು ನಾನಾಗೆ ಇದೆ ಅಂದ್ರೆ ನಾನು ಕೇಳುವಂತಹ ಇದಿದೆ, ನಾನು ಕೊಡಿ ಅಂತ ಕೇಳ್ತೀನಿ. ಆದ್ರೆ ಪಾರ್ಟಿ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ಬದ್ಧವಾಗಿರ್ತೀನಿ. ಪಾರ್ಟಿ ತೀರ್ಮಾನವೇ ನನ್ನ ಅಂತಿಮ ತೀರ್ಮಾನ.
ಹ್ಮ್
ಈಗ ನಿಮ್ದೇ ಸರ್ಕಾರ ಇರುವಂತದ್ದು, ನಿಮ್ ಶಾಸಕರೀಗ ರಾಜೇಗೌಡರು ಎರಡನೇ ಅವಧಿಯಲ್ಲಿ ಶಾಸಕರಾಗಿರುವಂತದ್ದು, ನಿಮ್ದೇ ಸರ್ಕಾರ ಇದ್ದ ಸ್ಥಾನದಲ್ಲಿ ಬೇರೆ ಬೇರೆ ಬೋರ್ಡ್ಗಳ ಆಗಿರೋ ಬೇರೆ ಬೇರೆ ನಾಮಿನಿಗಳು ಕೂಡ ಅವಕಾಶ ಇರುತ್ತೆ.
ಹೌದು.
ನೀವೇನಾದ್ರೂ ಆ ನಾಮಿನಿಗಳದ್ದು ಯಾವ್ದಾದ್ರು ನಿರೀಕ್ಷೆ ಇಟ್ಕೊಂಡಿದ್ರಾ?
ನಾಮಿನಿ ಇದುವರೆಗೆ ಅದು ನಮಗೆ ಮೆಂಬರ್, ನಾನು ಹಿಂದೆ ಒಂದ್ಸರಿ ನಮಗೆ ಸೊಸೈಟಿ ಡೈರೆಕ್ಟರ್ ಆಗಿ ಅಂದ್ರು ನಮ್ಮ ರಮೇಶ್ ಭಟ್ರು, ಇಲ್ಲ ನನಗೆ ಒಂದು ಅಧಿಕಾರ ಇದೆ ಸಾಕು, ಅಧಿಕಾರ ಎಲ್ಲರಿಗೂ ವಿಕೇಂದ್ರೀಕರಣ ಆಗ್ಲಿ, ಯಾಕಂದ್ರೆ ಇಲ್ಲ ಅಂತಂದ್ರೆ ಅವನಿಗೆ ಎರಡು ಹುದ್ದೆ ಕೊಟ್ಟರೆ ಪಾರ್ಟಿ ಒಳಗೆ ವಿಚಾರಗಳು ಬೇಡ, ನಮ್ಮಲ್ಲಿ ಬೇಡ ಅಂತೇಳಿ ನಾನು ನಮ್ಮಲ್ಲಿ ಶ್ರೀನಿವಾಸ್ ಅಂತ ಇದ್ದ ಎಸ್ ಸಿ ಇದು ಎಸ್ ಸಿ ಇದ್ರ ಕ್ಯಾಟಗರಿ ಬರ್ತಕ್ಕಂಥವನು, ಅಂಥವನಿಗೆ ಅವಕಾಶ ಕೊಡಿ ಅಂದೆ, ಅವರು ಅವಕಾಶ ಕೊಟ್ಟರು.
ಹ್ಮ್ ಹ್ಮ್ ಓಕೆ ಹ್ಮ್
ಹಾಗೆ ನಾವು ಒಂದು ಹುದ್ದೆಯಲ್ಲಿದ್ದಾಗ ಪದೇ ಪದೇ ನಮಗೆ ಕೊಡಿ ಅಂದ್ರೆ ಪಾರ್ಟಿಗೆ ಮುಜುಗರ ಆಗತ್ತೆ.
ಹ್ಮ್ ಓಕೆ
ಹಾಗೆ ನಾನು ಯಾವುದೇ ತರ ಹಿಂದೆ ಸಿ ಡಿ ಸಿ ಮೆಂಬರ್ ಆಗಿದ್ದೆ ಡಿಗ್ರಿ ಕಾಲೇಜಲ್ಲಿ, ಹಿಂದಿನ ಅವಧಿಯಲ್ಲಿ ಅವು ಅವರು ಮಾಡಿದ್ರು, ನಾನು ನಾನಾಗೆ ಕೇಳಿದ್ದಲ್ಲ, ಅವರಾಗೆ ಕೊಟ್ಟಿದ್ರು, ನಾನು ನಿಭಾಯಿಸಿದ್ದೆ.
ಹ್ಮ್
ಈಗ ನಾನು ಅದಕ್ಕೆ ಗ್ರಾಮ ಪಂಚಾಯತ್ ಮೆಂಬರ್ ಇರೋದ್ರಿಂದ ನಾನು ಯಾವುದೇ ಹುದ್ದೆನ ಕೇಳಲಿಲ್ಲ ಇದುವರೆಗೆ.
ಓಕೆ ಶಾಮಣ್ಣವರೇ, ಕೊನೆಯದಾಗಿ ಪಕ್ಷ ಆಗಿರ್ಬೋದು, ಚುನಾವಣೆ ಆಗಿರ್ಬೋದು, ಈಗ ಎರಡು ಬಾರಿ ಸದಸ್ಯರಾದ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತು ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಹ್ಮ್ ಎರಡು ನಾನು ಗ್ರಾಮ ಪಂಚಾಯತಿಲಿ ಎಲ್ಲರೂ ಒಮ್ಮತದಿಂದ ಅಭಿವೃದ್ಧಿ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಅಭಿವೃದ್ಧಿಯೇ ನಮ್ಮ ಹಳ್ಳಿಗಳಲ್ಲಿ ನಮಗೆ ಏರಿಯಾ ದೊಡ್ಡ ಇರೋದ್ರಿಂದ ಅನುದಾನಗಳು ಈಗ ಕೇಂದ್ರ ಸರ್ಕಾರದ ಹದಿನೈದನೇ ಹಣಕಾಸು ಮುಗೀತಿ, ಹದಿನಾರನೇ ಹಣಕಾಸು ಬರ್ತಾ ಇದೆ. ಹದಿನೈದನೇ ಹದಿನಾರನೇ ಹಣಕಾಸು ಹೆಚ್ಚಿನ ಅನುದಾನ ಕೊಟ್ಟು ಆ ಸ್ವಲ್ಪ ಅಭಿವೃದ್ಧಿ ಕಡೆ ಹಳ್ಳಿ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಯಾಕಂದ್ರೆ ಗುಡ್ಡಗಾಡ ಪ್ರದೇಶ ಇರೋದ್ರಿಂದ ಆ ನಮಗೆ ಏರಿಯಾಗಳು ದೊಡ್ಡ ಬರ್ತಾ ಇದೆ, ಹಾಗಲಗಂಚು ಅಂತ ಏರಿಯಾ ಬರ್ತಾ ಇದೆ. ಅಂತಲ್ಲಿ ಸಾಧಾರಣ ಅಲ್ಲೊಂದು ಹತ್ತು ಹದಿನಾಲ್ಕು ಮನೆಗೆ ಮೂರರಿಂದ ನಾಲ್ಕು ಕಿಲೋಮೀಟರ್ ಆಗುತ್ತೆ. ಅಂತ ಏರಿಯಾಕ್ಕೆಲ್ಲ ನಮ್ಮಲ್ಲಿ ಬರ್ತಕ್ಕಂಥದ್ದು ಆ ಹದಿನೈದು ಇಪ್ಪತ್ತು ಲಕ್ಷ ಏನಾದ್ರು ಅನುದಾನಗಳು ಬಂದ್ರೆ ಒಬ್ಬೊಬ್ಬರಿಗೆ ಮೆಂಬರಿಗೆ ಹಂಚ್ ಮೆಂಬರಿಗೆ ಹಂಚು ಅನ್ನ ಅದು ಪಂಚಾಯತಿ ಆಕ್ಟ್ ಪ್ರಕಾರ ಆ ಥರ ಹಂಚುದಲ್ಲ, ಎಲ್ಲಿ ಅನಿವಾರ್ಯ ಇದೆ ಅಲ್ಲಿ ಅಭಿವೃದ್ಧಿ ಮಾಡ್ಬೇಕು. ಅದು ಆಕ್ಟ್ ಪ್ರಕಾರ ಇರೋದು ಅವ ಮೆಂಬರಿಗೆ ಹಣ ಹಂಚುದಲ್ಲ, ಎಲ್ಲಿ ಸಮಸ್ಯೆ ಇದೆ ಅಂತ ಏರಿಯಾನ ಅಭಿವೃದ್ಧಿ ಮಾಡಬೇಕು, ಅಂತ ಇದು ವ್ಯವಸ್ಥೆಗಳು ಬರಬೇಕು.
ಕರೆಕ್ಟ್.
ಒಮ್ಮತದಿಂದ ಎಲ್ಲಿ ಸಮಸ್ಯೆ ಇದೆ ಸಮಸ್ಯೆನ ಬಗೆಹರಿಸುವಂತ ಕೆಲಸ ಮಾಡ್ಬೇಕು ನಾವು. ಅದನ್ನೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ನಾವು ನಾನು ಈ ಭಾಗದ ನೆಕ್ಸ್ಟ್ ಏನಾದ್ರು ಮೆಂಬರ್ ಆದ್ರೆ ಅಂತ ಇದಕ್ಕೆ ಎಲ್ಲನೂ ಒಗ್ಗೂಡಿಸಿಕೊಂಡು ಹೋಗುವಂತ ವ್ಯವಸ್ಥೆಗಳನ್ನು ಮಾಡ್ತೀನಿ ಅಂತ ಹೇಳ್ತಾ, ಆ ಇದು ಪಾರ್ಟಿಲೂ ಅಷ್ಟೇ ಎಲ್ಲರೂ ಒಗ್ ಒಮ್ಮತದಿಂದ ಕೆಲಸ ಮಾಡಬೇಕು. ಪಾರ್ಟಿ ನಮಗೆ ಪಾರ್ಟಿ ಅಂದ್ರೆ ನಮ್ಮ ಮನೆ ಅಪ್ಪ ತಂದೆ ತಾಯಿ ಇದ್ದಂಗೆ. ಪಾರ್ಟಿಲಿ ಯಾವುದೇ ತರ ಭಿನ್ನಾಭಿಪ್ರಾಯ, ಪಾರ್ಟಿ ಇದ್ಕೊಂಡು ಮೋಸ ಮಾಡೋದು, ಇನ್ನೊಬ್ಬನಿಗೆ ಇದು ಮಾಡೋದು, ಅಂದ್ರೆ ಪಾರ್ಟಿಲಿ ಎಲೆಕ್ಷನ್ ಇದ್ದಾಗ ಅವನಿಗೆ ಬೇರೆ ಪಾರ್ಟಿಗೆ ಸಪೋರ್ಟ್ ಮಾಡುವ ಅಂತ ಇಂಥ ಕೆಲಸಗಳನ್ನ ಯಾರೂ ಮಾಡಬಾರದು. ಅದನ್ನ ಅದು ಅಂತರಿಗೆ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾ ಜಿಲ್ಲಾಧ್ಯಕ್ಷರು ಮತ್ತು ಎಂ ಎಲ್ ಎಗಳು ಕಠಿಣ ಕ್ರಮ ತಗೊಳ್ಬೇಕು ಯಾವುದೇ ಕಾರಣಕ್ಕೂ. ಅದು ಆ, ಅಂತ ವ್ಯವಸ್ಥೆ ಆದ್ರೆ ಎಲ್ಲದೂ ಸ್ವ- ಸ್ವಚ್ಛವಾಗುತ್ತೆ ನನ್ನ ಅನಿಸಿಕೆಯಲ್ಲಿ.
ಹೌದು. ಓಕೆ ಶಾಮಣ್ಣವರೇ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಎರಡು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಚಾರ, ನಿಮ್ಮ ಅವಧಿಯಲ್ಲಿ ಆಗಿರುವಂತಹ ಕೆಲಸ ಕಾರ್ಯಗಳಾಗಿರ್ಬೋದು, ಮ- ಇಪ್ಪತ್ತು ವರ್ಷಗಳ ನಂತರ ಮೆಣಸೆ ಗ್ರಾಮ ಪಂಚಾಯತಿಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಬಂದ ವಿಚಾರ ಆಗಿರ್ಬೋದು, ಆ ಮೆಣಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಕಸ ವಿಲೇವಾರಿ ಘಟಕದ ಸಮಸ್ಯೆ ಆಗಿರ್ಬೋದು, ಏನು ಸೈಟ್ ಕೊಡುವ ವಿಚಾರದಲ್ಲಿ, ಮನೆ ಕೊಡುವ ವಿಚಾರದಲ್ಲಿ ಉಂಟಾಗಿರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳಾಗಿರ್ಬೋದು, ಜೊತೆಯಲ್ಲಿ ಮುಂದೆ ಬರ್ತಿರುವಂತಹ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮೆಣಸೆ ಗ್ರಾಮ ಪಂಚಾಯತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ ಕಾಂಗ್ರೆಸ್ ಪಕ್ಷದ ಬೂತ್ ಮಟ್ಟದ ಸದಸ್ಯರಾಗಿಯೂ ಕೂಡ, ಏನು ಬೂತ್ ಮಟ್ಟದಲ್ಲಿ ಕೂಡ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಯುತ ಶಾಮಣ್ಣ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.